ನಮಸ್ಕಾರ ಎಲ್ಲರಿಗೂ, ಇದು ನಿಮ್ಮ GBH63 Updates YouTube channel. Bangala ಕೊಲ್ಲಿಯ ವಾಯುಭಾರ ಕುಸಿತದಿಂದ ಮಳೆಯ ಆರ್ಭಟದಿಂದ ಅನೇಕ ತೊಂದರೆಗಳು ಉದ್ಭವಿಸಿವೆ. ಬೆಂಗಳೂರಿನಿಂದ ಲಂಡನ್ ವರೆಗೂ ಈ ಮಳೆ ಬೀಳುತ್ತಿದ್ದು, ಅಮೇರಿಕಾದಲ್ಲೂ ಮಳೆ ಜೋರಾಗಿರುವ ಬಗ್ಗೆ ಗೊತ್ತಾಗಿದೆ. ಮುಂಗಾರು ಮಳೆ ಆರಂಭಕ್ಕೂ ಮುನ್ನವೇ ಈ ಸ್ಥಿತಿ ಆದರೆ ಮುಂದೆ ಪೂರ್ಣ ಪ್ರಮಾಣದ ಮಾನ್ಸೂನ್ ಆರಂಭವಾದರೆ ಗತಿ ಏನು? ಮಳೆಗಾಲದಲ್ಲಿ ಈ ತರಹದ ಸಮಸ್ಯೆ ಇದ್ದೇ ಇರುತ್ತೆ. ಆದಷ್ಟು ನಾವು ಜಾಗೃತರಾಗಿರಬೇಕು. ಮಳೆಗಾಲದಲ್ಲಿ ಗಾಳಿ ಧೂಳು ಜಾಸ್ತಿ ಇರುತ್ತೆ. ಸ್ಕೂಲಿಂದ ಮಕ್ಕಳು ಬಂದಾಗ ಲೈಟ್ ಕಂಬದ ಹತ್ತಿರ, ಮರದ ಹತ್ತಿರ ಹೋಗದೆ ಇರೋ ತರಹ ಹೇಳಬೇಕು. ಮಕ್ಕಳಿಗೆ ಗುಡುಗು, ಮಿಂಚು, ಸಿಡಿಲು ಬಂದಾಗ ಗಿಡ ಮರಗಳ ಬಳಿ ಹೋಗದಂತೆ ಪಾಲಕರು ಮಕ್ಕಳಿಗೆ ತಿಳಿಸಬೇಕು. ವಿದ್ಯುತ್ ಕಂಬ, ಟ್ರಾನ್ಸ್ಮೀಟರ್ ಬಳಿ ಹೋಗಬಾರದು, ನೀರು ಹರಿಯುವಲ್ಲಿ ಓಡಾಡಬಾರದು, ಸುರಕ್ಷಿತ ಸ್ಥಳಗಳಲ್ಲಿ ಕುಳಿತುಕೊಳ್ಳಬೇಕು ಎಂದು ತಿಳಿಸಿ. ಈಗ ನಾನು ನಮ್ಮ ದಾವಣಗೆರೆಯ ಬಗ್ಗೆ ಹೇಳಲು ಹೊರಟಿದ್ದೇನೆ. ನಿನ್ನೆ ದಾವಣಗೆರೆಯಲ್ಲಿ ಧಾರಾಕಾರ ಮಳೆ ಸುರಿದು ನಗರದ ತುಂಬಾ ರಸ್ತೆಗಳು ನದಿಯಂತಾಗಿ ಹರಿದಿವೆ. ನಮ್ಮ ಸಿದ್ದವೀರಪ್ಪ ಬಡಾವಣೆಯ ರಸ್ತೆಗಳಲ್ಲಿ ನೀರು ಹರಿದು ರಸ್ತೆಗಳೆಲ್ಲ ನದಿಗಳಂತೆ ಹರಿದಿವೆ. ಕೆಲವು ಮನೆಗಳ ಅಂಗಳದಲ್ಲೂ ನೀರು ನುಗ್ಗಿದ್ದು, ಇದೇ ರೀತಿ ಮುಂದುವರಿದರೆ ಇಲ್ಲಿಯೂ ಮನೆಗಳಿಗೆ ನೀರು ನುಗ್ಗುವ ಸಾಧ್ಯತೆ ಇದೆ. ಸಿದ್ದವೀರಪ್ಪ ಬಡಾವಣೆಯ 12, 13, 14ನೇ ಕ್ರಾಸ್ ನಲ್ಲಿಯ ಪರಿಸ್ಥಿತಿಯನ್ನು ಇಲ್ಲಿ ಕಾಣಬಹುದು. ನಮ್ಮ ಅಭಿಯಂತರರು ಮುಂದಾಲೋಚನೆ ಇಲ್ಲದೆ ಲೇಔಟ್ ನಿರ್ಮಿಸಲಾಗಿದ್ದು ಇದಕ್ಕೆ ಕಾರಣವಾಗಿದೆ. ರಸ್ತೆ ಮಾಡುತ್ತಾರೆ, ಆದರೆ ನೀರು ಹರಿದು ಹೋಗಲು ಚರಂಡಿ ಮಾಡುವುದಿಲ್ಲ. ಚರಂಡಿ ಮಾಡದಿರುವುದು ಬಹುತೇಕ ಕಡೆ ನಾವು ನೋಡಬಹುದು. ರಸ್ತೆ ಬದಿಯಲ್ಲಿ ನೀರು ಹರಿದು ಹೋಗಲು ಸರಿಯಾದ ಚರಂಡಿ ವ್ಯವಸ್ಥೆ ಮಾಡದಿರುವುದು ಇದಕ್ಕೆ ಪ್ರಮುಖ ಕಾರಣವಾಗಿದೆ. ನಮ್ಮ ದಾವಣಗೆರೆ ನಗರ ಈಗ ಬೆಂಗಳೂರಿಗರು ಅನುಭವಿಸಿದಂತೆ ಮಳೆ ಬಂದಾಗಿನ ಸ್ಥಿತಿ ಇಲ್ಲಿಯೂ ಬರಬಾರದೆಂದರೆ ಇದಕ್ಕೆ ಶಾಶ್ವತವಾದ ಪರಿಹಾರವನ್ನು ಕಂಡುಹಿಡಿಯುವುದು ಅವಶ್ಯಕವಾಗಿದೆ.
ಈ ಬಡಾವಣೆ ತಗ್ಗು ಪ್ರದೇಶವಾಗಿದ್ದು, ಆದರೆ ಶಾಮನೂರು ರಸ್ತೆ ಕಡೆಗೆ ತಗ್ಗಾಗಿರುವುದರಿಂದ ಸುಲಭವಾಗಿ ಎರಡು ಅಥವಾ ಮೂರು ರಾಜಕಾಲುವೆ ಮಾಡಿ ಶಾಮನೂರು ರಸ್ತೆಯ ಕಡೆ ಚರಂಡಿಗೆ ಸಾಗಿಸಿದರೆ ಇಲ್ಲಿ ನೀರು ಹರಿಯುವ ಸಮಸ್ಯೆ ತಪ್ಪಿಸಬಹುದು. ನಮ್ಮ ದಾವಣಗೆರೆಯ ಪ್ರಸ್ತುತ ಸಚಿವರು ಉತ್ಸಾಹಿಗಳಾಗಿದ್ದು, ನಮ್ಮ ಬಡಾವಣೆಯ ಸಮಸ್ಯೆ ಬಗ್ಗೆ ಸಚಿವರಿಗೆ ತಿಳಿಸಬೇಕು. ಒಟ್ಟಿನಲ್ಲಿ ನಮ್ಮ ಸಚಿವರ ಗಮನಕ್ಕೆ ಬಂದರೆ ಇದಕ್ಕೆ ಪರಿಹಾರ ಗ್ಯಾರಂಟಿ ಎಂಬ ಭರವಸೆ ಇದೆ. ವರದಿ GB Haveri. ನಮಸ್ಕಾರ, ಇದು ನಿಮ್ಮ GBH63 Updates YouTube channel. ದಯಮಾಡಿ ಮರೆಯದೆ ನಮ್ಮ ಚಾನಲ್ ಅನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.